davanagere ದಕ್ಷಿಣ ವಿಧಾನಸಭಾ ಕ್ಷೇತ್ರಕ್ಕೆ ನವಕರ್ನಾಟಕ ನಿರ್ಮಾಣ ಆಂದೋಲನ ವೇದಿಕೆಯಿಂದ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸುತ್ತೇವೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ಹಾಗೂ ಬಾಗಲಕೋಟೆ ಉಪಚುನಾವಣೆಯಲ್ಲಿ ನಮ್ಮ ವೇದಿಕೆಯಿಂದ ಅಭ್ಯರ್ಥಿಗಳನ್ನು ಚುನಾವಣಾ ಕಣಕ್ಕೆ ಇಳಿಸುತ್ತೇವೆ. ಎರಡು ಸಾವಿರದ ಇಪ್ಪತ್ತೆಂಟರ ಸಾರ್ವತ್ರಿಕ ಚುನಾವಣಾ ಹೊತ್ತಿಗೆ ಪ್ರಾದೇಶಿಕ ಪಕ್ಷ ಸ್ಥಾಪಿಸಿ ರಾಜ್ಯಾದ್ಯಂತ ಅಭ್ಯರ್ಥಿಗಳನ್ನು ಚುನಾವಣಾ ಅಖಾಡಕ್ಕೆ ಇಳಿಸುತ್ತೇವೆ. ನಮ್ಮ ಜೊತೆ ಅನೇಕ ಸಂಘಟನೆಗಳಿದ್ದು ಇನ್ಮುಂದೆ ನಾವು ರಾಜಕೀಯ ಮಾಡುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ರೈತ ಮುಖಂಡರಾದ ಚಂದ್ರಶೇಖರ್ ಜಮಖಂಡಿ, ಅರುಣ್ ಕುಮಾರ್, ಮಲ್ಲಶೆಟ್ಟಿಹಳ್ಳಿ ಚನ್ನಬಸಪ್ಪ ಸೇರಿದಂತೆ ಮತ್ತಿತರರಿದ್ದರು.
ರೈತ ಸಂಘ ಒಂದು ತೀರ್ಮಾನಕ್ಕೆ ಬಂದಿದೆ ಸರ್. ಈ ಎಲ್ಲ ರಾಜಕೀಯ ಪಕ್ಷಗಳು ಭ್ರಷ್ಟಾಚಾರನೇ ಉಸಿರಾಡ್ತಾ ಇರೋ ಕಾರಣಕ್ಕೆ ಈಗ ಒಂದು ಪರ್ಯಾಯ ರಾಜಕಾರಣದ ಕಡೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಈಗಾಗಲೇ ಅನೇಕ ಸಂಘಟನೆಗಳನ್ನು ಕೂಡಿದಂಥ ಒಂದು ಒಕ್ಕೂಟ ಕರ್ನಾಟಕದಲ್ಲಿ ನವ ಕರ್ನಾಟಕ ನಿರ್ಮಾಣ ಆಂದೋಲನ ಅಂತ ಹೇಳಿ ಶುರು ಮಾಡಿದ್ವಿ ರಾಜಕೀಯವಾಗಿ. ನಾಳೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ By-election ಇರ್ಬೋದು, davanagere ಇರ್ಬೋದು, ಬಾಗಲಕೋಟೆ ಇರ್ಬೋದು, ಎಲ್ಲ ಕಡೆ ಅಭ್ಯರ್ಥಿಗಳನ್ನು ನಾವು ಸ್ಪರ್ಧೆಗಿಳಿಸ್ತೀವಿ. ಹಾಂ, ಆ ಒಂದು ಹೋರಾಟ ವೇದಿಕೆಯಿಂದ, ಆ ಹೋರಾಟ ವೇದಿಕೆ ಏನಿದೆ ಅದರ ಮೂಲಕ ನಾವು ಚುನಾವಣೆಗೆ ಸ್ಪರ್ಧಿಸುವಂಥ ಕೆಲಸವನ್ನು ಮಾಡ್ತೇವೆ. ದಾವಣಗೆರೆಗೂ ಸ್ಪರ್ಧೆ ಮಾಡಲಿಕ್ಕೆ ನಾವು ಅಭ್ಯರ್ಥಿಯನ್ನು ತಯಾರು ಮಾಡ್ತಾಯಿದ್ದೀವಿ. ನಲವತ್ತೈದು ವರ್ಷ ಆಯಿತು ಸರ್ ಹೋರಾಟ ಶುರು ಮಾಡಿ.
ಅದನ್ನೇ ಕೇಳಿದೆ ಸರ್, ರೈತ ಹೋರಾಟದ ಜೊತೆಗೆ ರಾಜಕೀಯ ಮಾಡ್ತೀನಿ ಅಂತ ಹೇಳಿದ್ ನಾನು.
ಈಗ ಅಲ್ಲ, ರಾಜಕಾರಣ ಅನ್ನೋದು ಪ್ರತಿಯೊಬ್ಬರ ರೈಟ್ಸ್ ಅದು. ನಾವು ಬರೀ ಈ ಭ್ರಷ್ಟರಿಗೆ ಬಿಟ್ಬಿಟ್ಟು ಎಷ್ಟು ದಿವಸ ಸುಮ್ಮನೆ ಕೂತ್ಕೊಳ್ಳೋದು? ಇವ್ರು ಮಾಡ್ತಕ್ಕಂಥ ಭ್ರಷ್ಟಾಚಾರನ ನೋಡಿಕೊಂಡು ನಾವು ಸುಮ್ಮನಿರೋದೆ ಅಥವಾ ಪರ್ಯಾಯ ಒಂದು ಮಾರ್ಗವನ್ನು ಇಡೀ ಸಮಾಜಕ್ಕೆ ಕೊಡಬೇಕೋ ಬೇಡವೋ? ನಮ್ಮಂಥವ್ರು ಎಲ್ಲರೂ ನಾಳೆ ಒಂದು ದಿವಸ ಒಟ್ಟಿಗೆ ಬರಬೇಕಾಗತ್ತೆ. ಎಲ್ಲ ಹೋರಾಟಗಳು ಅಲ್ಲ, ಒಂದು ಯಾರೋ ಒಬ್ಬ ಬರ್ದಲೇ ಇರ್ಬೋದು, ಆದರೆ ಎಲ್ಲರಿಗೂ ಅನಿವಾರ್ಯತೆ ಇದೆ. ಈಗ ಹೋರಾಟಗಾರನಾಗಿ ಎಲ್ಲಿಗೆ ಹೋಗ್ತಾರೆ? ಬಿ ಜೆ ಪಿಗೆ ಹೋಗೋಕ್ಕಾಗತ್ತೋ, congress ಸಿಗೂ ಹೋಗೋಕ್ಕಾಗತ್ತೋ? ಇಲ್ಲ ಇಲ್ಲ, ಅದಕ್ಕೆ ಒಂದು ಪಕ್ಷವನ್ನೇ ನಾವು ಒಟ್ಟಿಗೆ ಸೇರಿ ಒಂದು ರಚನೆ ಮಾಡ್ತೀವಿ, ಪ್ರಾದೇಶಿಕ ಪಕ್ಷ. ಆ ಪ್ರಾದೇಶಿಕ ಪಕ್ಷದ ಹೆಸರಿನಲ್ಲಿ ಇನ್ನು ಕಾಯಮ್ಮಾಗಿ ಚುನಾವಣೆಯನ್ನು ಎದುರಿಸ್ ಎಲ್ಲ ಎಲ್ಲ ಚುನಾವಣೆಗೂ ತಯಾರು ಮಾಡ್ತೀವಿ.
ಉಪಚುನಾವಣೆಗೆ ಏನಾದ್ರು ಮಾಡ್ತೀರಾ? ಅಲ್ಲಲ್ಲ, ಈಗ davanagere ದಕ್ಷಿಣಕ್ಕೆ.
ಯಾ By-election ಏನು ಬರ್ತದೆ davanagere, ಬಾಗಲಕೋಟೆ, ಅಲ್ಲಿಂದಲೂ ಪ್ರಾರಂಭ ಮಾಡ್ತೀವಿ.
ಹಾ.
ಈಗ ದಲಿತ ಆರ್ಗನೈಜೇಷನ್ಸು ಸುಮಾರು ಒಂದು ನಾಲ್ಕೈದು ನಮ್ಮ ಜೊತೆಯಲ್ಲಿದ್ದಾವೆ. ಭಾಷಾ ಚಳುವಳಿಗಾರರು ಒಂದು ಮೂರು ಸಂಘಟನೆಗಳಿದ್ದಾವೆ. ಹಾಗಾಗಿ ಇನ್ನೂ ಕಾರ್ಮಿಕ ಸಂಘಟನೆ ನಮ್ಮ ಅರುಣ್ ಇದ್ದಾರೆ. ಹಾಗಾಗಿ ಅದೇ ಬೇರೆ ಬೇರೆ ಆರ್ಗನೈಜೇಷನ್ಸ್ ಎಲ್ಲ ಇದ್ದಾರೆ. ನಾವು ಸುಮಾರು ಒಂದು ಇಪ್ಪತ್ತೆಂಟು ಸಂಘಟನೆಗಳನ್ನು ಕರೆದು ಸಭೆ ಮಾಡಿ ಈ ವೇದಿಕೆಯನ್ನು ರಚನೆ ಮಾಡಿದ್ವಿ ಕಳೆದ ವರ್ಷ.
ರೈತ ಸಂಘಟನೆಗಳು ಅದೇ ರೀತಿ ಸಾಕಷ್ಟು ಇದಾವೆ ಎಲ್ಲ.
ಈಗ ಬರ್ತಾರೆ ಸರ್, ಎಲ್ಲಿಗೆ ಹೋಗ್ತಾರೆ? ಎಲ್ಲದೇ ನಾವೇ ನಮ್ಮ ಸ್ಕೂಲಲ್ಲೇ ಎಲ್ಲ ಓದಿ ಹೋಗಿರೋರು ಎಲ್ಲರನ್ನೂ ವಾಪಸ್ ಕರ್ಕೊಂಬರ್ತೀವಿ. ರಾಜಕೀಯ ಹೋರಾಟದ ವೇದಿಕೆಗಾದರೂ ಬನ್ನಿ ಅಂತ.